ಏನಾದರೂ ಹೇಳ್ಕೊಂಡಿದ್ರ ನಿಮ್ಮ
ನಮ್ಮ ಮಗ ತೀರ್ಕೊಂಡಾನ ರೀ. ನಿನ್ನೆ ಉರ್ಲಿ ಹಾಕ್ಕೊಂಡು ತೀರ್ಕೊಂಡಾನ. ಅವ್ರ ಹೆಂಡ್ತಿನಿಂದ ಟಾರ್ಚರ್ ಬಂದೈತಿ, ಅದರಿಂದ ತೀರ್ಕೊಂಡಾನ. ನನ್ನ ಹೆಂಡ್ತಿಯಿಂದ ನನಗೆ ಟಾರ್ಚರ್ ಆಗೈತಿ, ನಾನು ತೀರ್ಕೊತೀನಿ ಅಂತೇಳಿ ಲೆಟ್ರ್ ಬರೆದು ತೀರ್ಕೊಂಡಾನ. ಆ ಲೆಟ್ರನ್ನು ಪೊಲೀಸವ್ರು ತೊಗೊಂಡೋಗ್ಯಾರ. ಅಷ್ಟು
ಜಗಳದ ಬಗ್ಗೆ ಅವ್ರ ಗಂಡ ಹೆಂಡತಿ ಇಬ್ಬರು ನಡುವೆ ಏನು ಜಗಳ ಆಗಿತ್ತು, ಅದ್ರ ಬಗ್ಗೆ ನಿಮ್ಮ ಮುಂದೆ ಏನು ಹೇಳ್ಕೊಂಡಿದ್ರ?
ಈಗ ಕೋರ್ಟಿನಾಗ ಐತ್ರಿ.
ಹ್ಞೂ
ಮೊದಲು ಏನಾರ ಕೇಳಿದರೆ ಟಾರ್ಚರ್ ಅಂತೇಳಿ ಸುಮ್ಮ ಸುಮ್ಮನೆ ಹೇಳಿ ಹೋಗ್ಬಿಡ್ತಿದ್ದ ಅವ್ರ ತಾಯಿ ಮನೆಗೆ.
ಹ್ಞೂ
ಹಿಂಗಾಗಿ ಆಗೈತೆ ರೀ.
ಏನು ಏನು ಟಾರ್ಚರ್ ಕೊಡ್ತಿದ್ರು?
ಏನು ಟಾರ್ಚರ್? ಈಗ ಸ್ಕೂಲ್ಗೆ ಮುಂಜಾನೆ ಏಳು ಗಂಟೆಗೆ ಹೋಗಿದರೆ ರಾತ್ರಿ ಏಳು ಗಂಟೆಗೆ ಬರ್ತಾಳೆ.
ಹ್ಞೂ
ಇಷ್ಟು ಲೇಟ್ ಯಾಕಮ್ಮ ಅಂತಂದರೆ ಟಾರ್ಚರ್ ಕೊಟ್ಟಿದ್ದಂಗೆ ಅಂತ.
ಎಲ್ಲ ಅವ್ರೇನು ವರ್ಕ್ ಮಾಡ್ತಿದ್ರಾ?
ಹಾಂ, ಪ್ರೈವೇಟ್ ಸ್ಕೂಲ್ನಾಗ ಮಾಡ್ತಿದ್ದರು. ಆಮೇಲೆ ಇಷ್ಟು ತ್ರಾಸು ಆಗ್ತೈತಿ ಬ್ಯಾಡ ಅಂತೇಳಿ ಬಿಡ್ಸ್ಯಾರ. ಅವ್ರ ಅಣ್ಣ ಸಣ್ಣನ ಸಣ್ಣವನ್ನೇ ಫೋನ್ ಮಾಡಿ ನಮ್ಮ ಮಗಗೆ ಆ ಸ್ಕೂಲ್ನಾಗ ಟಾರ್ಚರ್ ಕೊಡ್ತಾರೆ, ಸ್ಕೂಲ್ ಬಿಡಿಸು, ಬೇರೆ ಕಡೆ ನೋಡು ಅಂತೇಳಿ ಅವ್ರ ಅಣ್ಣ ಹೇಳಿದ್ಕೆ ನನ್ನ ಮಗ ಒಂದು ತಿಂಗಳು ಆಗಿ ಆ ಕೆಲಸ ಬಿಡಿಸಿದ್ರು.
ಹ್ಞೂ
ಆ ಬಿಡಿಸಿದ ಮೇಲೆ ಅವ್ರ ತಾಯಿ ಮನೆಗೆ ಮನ್ಯಾಗ ಹೇಳಿಲ್ದಂಗೆ ಹೋಗಿಬಿಡ್ತಿತ್ತು.
ಹ್ಞೂ
ಎಲ್ಲಿ ಹೋಗಿದ್ದಮ್ಮ ಇಷ್ಟೊತ್ತು ಅಂತಂದರೆ, ನಾ ಎಲ್ಲಿ ಹೋಗ್ತೀನಿ, ನಿನ್ಗೆ ಯಾಕೆ ಕೇಳಬೇಕು ಅಂತೇಳಿ ಏನಾರ ಉಲ್ಟಾ ಪಲ್ಟಾ ಮಾತಾಡಿ ಲಾಸ್ಟ್ಗೆ ನಿನ್ನೆ ಏನೇನೋ ಟಾರ್ಚರ್ ಮಾಡಿ ನೀ ಸತ್ತರೆ ಸಾಯಿ, ನಾ ಬರೋಂಗಿಲ್ಲ ಅಂತೇಳಿ ಹಿಂಗೆ ಕೋರ್ಟಿನಾಗ ಐತ್ರಿ. ಕೋರ್ಟಿನಾಗ ನಾ ಡೈವರ್ಸ್ ಕೊಡ್ತೀನಿ ಅಂತಂದ್ರೆ ವಕೀಲರು ಕೇಳಿದರು, ಏನಮ್ಮ ಡೈ ಡೈವರ್ಸ್ ಕೇಳ್ತಿ, ಏನು ಏನು ಕೇಳ್ಬೇಕಂತ ಹೇಳಿದ್ರೆ ಅವ್ನು ನಮ್ಮಣ್ಣ ಕೇಳ್ತಾನೆ ಅಂದ. ಅವರನ್ನು ಬಂದು ನನಗೆ ಇಪ್ಪತ್ತು ಲಕ್ಷ ಬೇಕು ಅಂತಂದ್ರು. ಜಡ್ಜಿನೂ ಅಂದ್ರೆ ಇಪ್ಪತ್ತು ಲಕ್ಷ ಹಂಗೆ ಹಿಂಗೆ ಅಂತೇಳಿದ್ರೆ ಎಲ್ಲಿಂದ ತಂದು ಕೊಡ್ತಾರಮ್ಮ, ಕೆಲಸ ಇಲ್ಲ ಅವನಿಗೆ. ಆಕೆ ಇದ್ದಾಗನೇ ಕೆಲಸ ಇಲ್ಲ, ಮೊದಲು ಮಾಡ್ತಿದ್ರು ಆನ್ಲೈನು. ಆಕೆ ಇದ್ದಾಗನೇ ಜಗಳ ಆಗಿ ಆ ಮೀಟಿಂಗ್ ಇರ್ತವೆ, ಮೀಟಿಂಗ್ ಟೈಮ್ನಾಗ ಜಗಳ ಮಾಡಿದ ಕೂಡಲೇ ಅವರು ಓನರು ಕೆಲಸ ತೆಗೆದು ಬಿಟ್ಟಾರ. ಆವಾಗಿಂದ ಆಕಿನೂ ಗುರ್ತೈತಿ. ಕೆಲ್ ಎರಡು ವರ್ಷ ಅದು ಮೊನ್ನೆ ಡಿಸೆಂಬರ್ ಎಂಟು ತಾರೀಕು ಎರಡು ವರ್ಷ ಆಗಿ ಮುಗಿದು ಇದು ಮೂರನೇ ವರ್ಷ.
ಎಷ್ಟು ವರ್ಷ ಆಗೈತೆ ರೀ ಮದುವೆ? ಅವರು ನಿನ್ನೆ ಅವ್ರ ಹೆಂಡತಿ ಇರಲಿಲ್ಲ ರೀ?
ಇಲ್ಲ
ಅವ್ರು ಇಲ್ಲ ಅವ್ರ ಜೊತೆ ಈಗ?
ಇಲ್ಲ
ಹ್ಞೂ ಒಟ್ಟಿಗೆ ಇರ್ತಿರ್ಲಿಲ್ಲ?
ಇಲ್ಲ ಹೋಗಿ ಹೋಗಿ ಈಗ ಇನ್ನು ಆರು ಏಳು ತಿಂಗಳಾತು ಅವ್ರ ಮನ್ಯಾಗನೇ ಅದಾರ. ಕೋರ್ಟ್ನಾಗ ನಡೆಯಾಕತ್ತೈತಿ ಕೇಸ್.
ಹ್ಞೂ
ಇವತ್ತು ಜ ಇವತ್ತೇ ಐತಿ ಕೋರ್ಟು.
ಹ್ಞೂ
ಇವತ್ತು ಜಜ್ಮೆಂಟ್ ಏನೋ ಮಾಡ್ತೀವಿ ಅಂತ ಕೇಳಿದರು.
ಹ್ಞೂ
ಅಷ್ಟ್ರೊಳ್ಗೆ ರಾತ್ರಿ ಏನೋ
ಅಂದ್ರೆ ಅವ್ರು ಬಂದು ಬಂದು ಕ್ಯೂ ಟಾರ್ಚರ್ ಮಾಡ್ತಿದ್ರಾ ಅಥವಾ ಫೋನಾಗ ಟಾರ್ಚರ್?
ಇಲ್ಲ, ಫೋನ್ನಾಗ ಆ ಪೊಲೀಸನು ಪೋ ಆ ಫೋನ್ನು ಪೊಲೀಸರು ತೊಗೊಂಡೋಗ್ಯಾರ. ಅವರು ಎಲ್ಲ ಚೆಕ್ ಮಾಡ್ತೀವಿ ಅಂತಂದಾರೆ.
ಹ್ಞೂ
ನಮ್ಗೆ ಏನಾದ್ರೆ ನ್ಯಾಯ ಬೇಕು ಸರ್, ನ್ಯಾಯ ಮಾಡಿರಿ.
ನಿಮ್ಮ ಮಗ ನಿಮ್ಮ ಮನೇಲಿ ಇರ್ತಿದ್ರು?
ಹಾಂ, ಮನ್ಯಾಗ ಇರ್ತಿದ್ರು.
ಹ್ಞೂ ಅವರು ಹೆಂಡತಿ ಇರ್ತಿರ್ಲಿಲ್ಲ?
ಇಲ್ಲ, ಒಬ್ಬನೇ ನಾನು, ನಮ್ಮ ತಾ ಮ ಹೆಂಡತಿ, ನಾನು, ನಮ್ಮ ಮಗ, ಮೂರು.
ಹ್ಞೂ ಡೈವರ್ಸು ಡೈವರ್ಸ್ಗೇನು ಅಪ್ಲೈ ಮಾಡಿದ್ರೆ?
ಆಗಿತ್ತು ಸರ್.
ಮಾಡಿಲ್ಲ, ಮಾಡ್ತೀವಿ, ಕೊಡ್ತೀವಿ ಕೊಡ್ತೀವಿ ಅಂತಾರೆ ಅವರು. ಅಪ್ಲೈ ಕೊಟ್ಟಿಲ್ಲ. ಅದೇ ಜಡ್ಜ್ಮೆಂಟ್ ಮಾಡೋಕೆ ಈ ವಾಯ್ದೆ ಹಾಕಿದ್ರು ಅವರು.
ಏನಾಗಬೇಕು?
ಒಂದು ವಕೀಲ್ ಒಂದು ವಕೀಲ್ನ ಚೇಂಜ್ ಮಾಡಿ ಮತ್ತು ಬೇರೆ ವಕೀಲ್ನ ಇಟ್ಕೊಂಡ್ರು ಅವರು. ಆ ವಕೀಲ್ ಬಂದು ನಮ್ಗೆ ಟೈಮ್ ಬೇಕಂತೇಳಿ ಇವತ್ತು ಕೋರ್ಟ್ ಇತ್ತು ಇಪ್ಪತ್ತೇಳು ತಾರೀಕು.
ಈಗ ನೀವೇನು ಡಿಮ್ಯಾಂಡ್ ಮಾಡ್ತಾಯಿದ್ರಿ?
ಏನು ಸರ?
ಏನು ಏನು ಆಗ್ರಹ ಮಾಡ್ತೀರಿ?
ಅರೆಸ್ಟ್ ಮಾಡಬೇಕು ಸರ್. ನಮ್ಮ ಮಗ ತೀರ್ಕೊಂಡಾನ, ಅಕ್ಕಿನಿಂದನೇ ತೀರ್ಕೊಂಡಾನ. ಆಕೆಗೆ ಅರೆಸ್ಟ್ ಆಗಬೇಕು, ನಮ್ಗೆ ನ್ಯಾಯ ಸಿಗಬೇಕು ಇಷ್ಟೇ.
ನಿಮ್ಮ ಹೆಸರು?
ನನ್ನ ಹೆಸರು ಓಬಯ್ಯ ಅಂತೇಳಿ.